ಹಾ, ನಿಮ್ಮನ್ನು ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ?
ವಿಚಾರಣೆ ಮಾಡಿಲ್ಲ. ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, Okay okay okay.
ಅಲ್ಲ ಸರ್, ಈಗ ಮೊನ್ನೆ ಒಂದು ಇಬ್ಬರು ಜನ ಆರು ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಇರೋದು ಇಲ್ಲಿ.
ಇಲ್ಲಿ ಬರೋದೇ ಫಸ್ಟು?
ಹೌದು ಹೌದು ಹೌದು.
ಹಾಂ
ಅವರು SIT ಅವರು ಬಂದಿದ್ದಾರಲ್ಲ ಈಗ, ಅವ್ರ ಹತ್ರ ನಾವು ಮಾತಾಡಿ ಆಮೇಲೆ ನಿಮಗೆ ಏನಂತ ಹೇಳ್ತೀನಿ ನಾನು.
ಹಾಂ. ಈಗ ಅವ್ರು ಹೇಳಿದ್ದು ಬೇರೆ, ನೀವು ಹೇಳ್ತಿರೋದು ಬೇರೆ ವಿಷಯಗಳು.
ನಾವು ಬೇರೆ, ನಾವು ನೋಡಿದ್ದೇವೆ ಬೇರೆ, ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಹಾಂ, ಓಕೆ
ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಓಕೆ. ಇದು ಈ ಥರ ಶವಭೂತ ವಿಷಯವೇ?
ಹೌದೌದು.
ಹಾಂ.
ನೀವು ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮಗೆ.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು? ಓಕೆ.
ಹ್ಞೂ
ಹಾ,
ಯಾರು ಏನಂತ SITದವರಿಗೆ ಹೇಳ್ತೇವೆ ನಾವು.
ಹ್ಞೂ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ,
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು.
ಗ್ರಾಮ
ಓಕೆ, ಆ ಜಾಗ ನಮಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ. ಹಾಂ. ಅಲ್ಲ,
ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ?
ಹೌದೌದು ಹೌದು.
ಹಾಂ.
ಹಾ, ನಿಮ್ಮನ್ನು ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ?
ವಿಚಾರಣೆ ಮಾಡಿಲ್ಲ. ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಪಟ್ಟಣ್ ಅವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, Okay okay okay.
ಅಲ್ಲ ಸರ್, ಈಗ ಮೊನ್ನೆ ಒಂದು ಇಬ್ಬರು ಜನ ಆರು ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಇರೋದು ಇಲ್ಲಿ.
ಇಲ್ಲಿ ಬರೋದೇ ಫಸ್ಟು?
ಹೌದು ಹೌದು ಹೌದು.
ಹಾಂ
ಅವರು SITದವರು ಬಂದಿದ್ದಾರಲ್ಲ ಈಗ, ಅವ್ರ ಹತ್ರ ನಾವು ಮಾತಾಡಿ ಆಮೇಲೆ ನಿಮಗೆ ಏನಂತ ಹೇಳ್ತೀನಿ ನಾನು.
ಹಾಂ. ಈಗ ಅವ್ರು ಹೇಳಿದ್ದು ಬೇರೆ, ನೀವು ಹೇಳ್ತಿರೋದು ಬೇರೆ ವಿಷಯಗಳು.
ನಾವು ಬೇರೆ, ನಾವು ನೋಡಿದ್ದೇವೆ ಬೇರೆ, ಅವರ ಇದರಲ್ಲಿ ನಾನು ಇದು ಮಾಡಿಲ್ಲ.
ಹಾಂ, ಓಕೆ
ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಓಕೆ. ಇದು ಈ ಥರ ಶವಭೂತ ವಿಷಯವೇ?
ಹೌದೌದು.
ಹಾಂ.
ನೀವು ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮಗೆ.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು? ಓಕೆ.
ಹ್ಞೂ
ಹಾ,
ಯಾರು ಏನಂತ SITದವರಿಗೆ ಹೇಳ್ತೇವೆ ನಾವು.
ಹ್ಞೂ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ,
ಹಾ,
ಹೊಸ ಜಾಗ,
ಹೊಸ ಜಾಗ ಬೇರೆನೆ.
ಬೇರೆ ಜಾಗದಲ್ಲಿ.
ಹೌದೌದು.
ಗ್ರಾಮ
ಓಕೆ, ಆ ಜಾಗ ನಮಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ. ಹಾಂ. ಅಲ್ಲ,
ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ?
ಹೌದೌದು ಹೌದು.
ಹಾಂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.